ಪಟ್ಟಣದ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ತಾಲೂಕು ಅಧಿಕಾರಿಗಳ ಕಚೇರಿ ಸಹಯೋಗದೊಂದಿಗೆ ವಿಶೇಷ ಚೇತನ ಮಕ್ಕಳ ಉಚಿತ ವೈದ್ಯಕೀಯ ತಪಾಸಣೆ ಮತ್ತು ಮೌಲ್ಯಾಂಕನ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಂತರ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪಸಮನ್ವಯ ಅಧಿಕಾರಿ ಶೋಭಾ ಮಾತನಾಡಿ, ಮೊಟ್ಟಮೊದಲ ಬಾರಿಗೆ ತಾಲೂಕಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕಿನಲ್ಲೂ ಸಹ ಈ ರೀತಿ ಶಿಬಿರವನ್ನು ಯೋಜನೆ ಮಾಡುತ್ತೇವೆ. ಎಲ್ಲ ವಿಶೇಷ ಚೇತನ ಮಕ್ಕಳು ತಪಾಸಣೆಯನ್ನು ಮಾಡಿಸಿಕೊಂಡು ಅಗತ್ಯ ಇರುವ ಸಲಕರಣೆಗಳನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು 352 ವಿಶೇಷ ಚೇತನ ಮಕ್ಕಳು ಇದ್ದಾರೆ. ಇದರಲ್ಲಿ ಎಲ್ಲರಿಗೂ ಯುಡಿಐಡಿ ಕಾರ್ಡ್ ಸಿಕ್ಕಿರುವುದಿಲ್ಲ. ಆದುದರಿಂದ ಪೋಷಕರು ಹೆಚ್ಚಿನ ಗಮನ ವಹಿಸಿ ಆರೋಗ್ಯ ಇಲಾಖೆ ಜೊತೆಗೂಡಿ ಮಕ್ಕಳಿಗೆ ಯುಡಿಐಡಿ ಕಾರ್ಡ್ ಅನ್ನು ಮಾಡಿಸಬೇಕು. ಜೊತೆಗೆ ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜು ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಶಿಬಿರವನ್ನು ಆಯೋಜಿಸಿರುವುದು ತುಂಬಾ ಸಂತೋಷಕರವಾದ ವಿಷಯ. ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ನಮಗೆ ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡುತ್ತಿದ್ದಾರೆ. ಅವರಿಗೆ ಧನ್ಯವಾದಗಳು ಹಾಗೂ ಈ ಶಿಬಿರವನ್ನು ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ ಎಂದು ತಿಳಿಸಿದರು.
ಪ್ರತಿ ವರ್ಷನೂ ಕೂಡ ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ಈ ವೈದ್ಯಕೀಯ ತಪಾಸಣಾ ಶಿಬಿರ ನಡೆಯುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಏನು ಸಾಧನ ಸಲಕರಣೆಗಳ ಅವಶ್ಯಕತೆ ಇರುತ್ತೆ, ಅದಕ್ಕೆ ಒಂದು ಮೆಷರ್ಮೆಂಟ್ ಅನ್ನು ತಗೊಂಡು ಅಲಿಮ್ಕೋ ಅನ್ನೋ ಒಂದು ಆ ಸಂಸ್ಥೆಯ ಮುಖಾಂತರ MOU ಏನಾಗಿರುತ್ತೆ, ಪ್ರತಿ ವರ್ಷ ಅದನ್ನ ಕೊಡ್ತಾ ಕೊಡ್ತಾ ಇದ್ದಾರೆ. ಸೊ ಹೋದ ವರ್ಷ ಕೊಟ್ಟಿರೋರಿಗೆ ಮತ್ತೇನಾದ್ರು ಇದಾಯ್ತು ಅಂದ್ರೆ ಈ ವರ್ಷ ಕೊಡಬಾರ್ದು ಅಂತಂತ ಏನಿಲ್ಲ. ಅವರು ಮೆಷರ್ಮೆಂಟ್ ತಗೊಂಡು ಯಾರಿಗೆ ಪ್ರಾವಿಷನ್ಸ್ ಇದೆ ಅದನ್ನ ಮಾಡಿ ಕೊಡ್ತಾರೆ. ಇದ್ರದ್ದು ಉದ್ದೇಶ ಏನು ಅಂತಂದ್ರೆ, ನೀವು ಮತ್ತೆ ನಿಮ್ಗೆ ಗೊತ್ತಿರೋ ಅಂಥವ್ರು, ಅಂತ ಮಕ್ಕಳು ಯಾರಿದ್ದಾರೆ ಅವ್ರಿಗೂ ಕೂಡ ಈ ತರ ಒಂದು ಶಿಬಿರ ನಡೀತಾ ಇದೆ, ಇದಕ್ಕೆ ಬಂದು ಅದ್ರ ಉಪಯೋಗ ಪಡ್ಕೊಳ್ಳಿ ಅನ್ನೋ ಒಂದು ಅವೇರ್ನೆಸ್, ಅರಿವು ನಮ್ಗೆ ಆಗ್ಬೇಕು. ಅರಿವು ಆಗ್ಲಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ನಾವು ಸರ್ ಜೊತೆ ನಾನು ಅದನ್ನೇ ಮಾತಾಡ್ತಾ ಇದ್ದೆ. ಎಲ್ಲಿ ಅಂತಂದ್ರೆ ನಮ್ಗೆ ನಾವೇ ಹೌದು ನನ್ನ ಮಗುಗೆ ಇಂಥದನ್ನ ನಾನು ಒದಗಿಸ್ಕೊಡ್ಬೇಕು ಅಂತಂತ ಹೇಳಿ ನಾವು ಮನ್ಸ್ ಮಾಡಿದ್ರೆ ಅಷ್ಟೇನೆ ನಮ್ಗೆ ಏನಾರು ಆಗುತ್ತೆ. ಇಲ್ಲ ಅಂತಂದ್ರೆ ಆಗೋದಿಲ್ಲ. ನಾವು ಮನ್ಸ್ ಮಾಡಿದ್ರೆ ಏನ್ ಮಾಡಿದ್ರು ಮಾಡ್ಲಿಲ್ಲ ಅಂತಂದ್ರೆ ಅದು ಆಗೋದಿಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಫಸ್ಟ್ ಏನಂದ್ರೆ
ಸುಮಾರು 5500 ಮಕ್ಕಳು ಸಂಬಂಧಪಟ್ಟರು. ಅದರಲ್ಲಿ ಮಕ್ಕಳಲ್ಲಿ ಸುಮಾರು 200, 250 ಚಿಲ್ಲರೆ ನಮ್ಮಲ್ಲಿ ಮಕ್ಕಳಿಗೆ 352 ಮಕ್ಕಳುಗಳನ್ನ ನಾವು ಗುರುತಿಸಿದ್ದೀವಿ. ಬಟ್ ಆ 352ಕ್ಕೂ UDID card ಸಿಕ್ಕಿದೆ ಅನ್ನೋದು ಪ್ರಶ್ನೆ. ಬಟ್ 352 ಮಕ್ಕಳಿಗೂ UDID card ಸಿಕ್ಕಿಲ್ಲ. ಇದಕ್ಕೆ ಪೋಷಕರು, ನಮ್ಮ ಇಲಾಖೆ ಒಂದೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಪೋಷಕರು ಈಗ ಮೇಡಮ್ ಹೇಳಿದಾಗೆ ನೀವು ನಮ್ಮ ಮಕ್ಕಳಿಗೆ UDID ಕಾರ್ಡನ್ನು ಮಾಡಿಸ್ಬೇಕು, ಸರ್ಕಾರ ಸವಲತ್ತುಗಳನ್ನ ನಾವು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಮುಂದೆ ಬಂದು ಈ ಒಂದು ಕಾರ್ಡನ್ನು ಮಾಡಿಸ್ಬೇಕಾಗ್ತದೆ. ಸೊ ಇದು ಪ್ರತಿ ಮಂಗಳವಾರ, ವಾರದಲ್ಲಿ ಎರಡನೇ ಮಂಗಳವಾರ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾಡ್ತೀವಿ. ಜೊತೆಗೆ ಇದು ಕವರ್ ಆಗದಿರೋ ಕಾರಣ ಈ ವಿಶೇಷವಾದಂಥ ಈ ಒಂದು ಆರೋಗ್ಯ ಶಿಬಿರ ಕ್ಯಾಂಪ್ಗಳನ್ನ ಮಾಡಿ ಇನ್ನೂ ಬೇಗ ಇದನ್ನು UDID ಕಾರ್ಡನ್ನು ಸಿಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ಇದು ಇಂಥ ವಿಶೇಷ ಸಭೆಯನ್ನು, ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ.
ನಾವು ಇಲ್ಲಿ ನೋಡಿದಾಗೆ ಮಕ್ಕಳಲ್ಲಿ ಈಗ ಹಲವಾರು ಕಣ್ಣಿನ ಸಮಸ್ಯೆ ಇರ್ಬೋದು, ನರದ ಸಮಸ್ಯೆ ಇರ್ಬೋದು, ಕಿವಿ ಮತ್ತು ಮೂಗಿನ ಸಮಸ್ಯೆ ಇರ್ಬೋದು, ಬುದ್ಧಿ ಸಮಸ್ಯೆ ಇರ್ಬೋದು. ಈಗ ಸುಮಾರು ನಾವು ಮಕ್ಕಳು ನೋಡ್ತೀವಿ. ನಾವು ಮೊದಲನೇದಾಗಿ ಶಿಬಿರದಲ್ಲಿ ನಾನು ಹೇಳೋದು ಕೇಳ್ಕೊಳ್ಳೋದಿಷ್ಟೇ, ಇದು ಮಕ್ಕಳು ಹಾಗೆ ಹುಟ್ಟಬೇಕು, ಹೀಗೆ ಹೀಗೆ ಹುಟ್ಟಬೇಕು ಅನ್ನೋದು ಯಾರ ಕೈಲೂ ಇರೋದಿಲ್ಲ. ಆದರೆ ಹಲವಾರು ಕಾರಣಗಳಿಂದ, ಆ ಏರುಪೇರುಗಳಿಂದ ಮಕ್ಕಳುಗಳು ಈ ಥರ ಹುಟ್ಟಿದಾಗ ನಾವು ಮೊದಲನೇದಾಗಿ ಹೆತ್ತ ತಾಯಿಗೆ ನಾವು ಮೊದಲನೇದಾಗಿ ಕೈ ಎತ್ತಿ ಮುಗಿಬೇಕಾಗ್ತದೆ. ಯಾಕಂದರೆ ಅಷ್ಟು ಸುಲಭ ಅಲ್ಲ, ಆ ಮಗುವಿನ ಲಾಲನೆ ಪಾಲನೆ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ನಾವು ಹೇಳ್ಬೋದು, ನಾಲ್ಕು ಮಾತಾಡ್ಬೋದು, ಇಲ್ಲ ಮನೆ ಯಜಮಾನರು ಸ್ವಲ್ಪ ನೋಡ್ಕೊಂಬ ಅಂತ ಹೇಳಿ ಹೋಗ್ಬೋದು. ಅದು ಹೇಳೋದಕ್ಕೆ ಸುಲಭ, ಆದರೆ ಅದರ ಲಾಲನೆ ಪಾಲನೆ ಮಾಡುವಂಥದ್ದು, ಅದನ್ನು ಬೆಳವಣಿಗೆ ಮಾಡ್ತಿರೋಂಥದ್ದು, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗದೆ ಮಗುನ ನೀವು ನೋಡ್ಕೋಬೇಕಲ್ಲ, ಅದು ಒಂಥರ ಅದು ಅನುಭವಿಸಿದವರಿಗೆ ಗೊತ್ತು ಆ ಕಷ್ಟ. ಸೊ ಹಾಗಾಗಿ ಅಂಥ ಮಕ್ಕಳುಗಳಿಗೆ ನಾವು ಮಕ್ಕಳನ್ನು ನೀವು ನೋಡ್ಕೊತಾ ಇರೋದು ನಿಜವೂ ನಮಗೆ ಒಂದು ಹೆಮ್ಮೆ ಅನಿಸುತ್ತದೆ. ನಾವು ಅದು ಹಾಗಾಗಿ ನಾವು ಅಂಥ ತಾಯಂದಿರಿಗೆ ನಾನು ಮೊದಲನೇದಾಗಿ ತಾಲೂಕು ಆಡಳಿತದಿಂದ ಕೈ ಎತ್ತಿ ಮುಗಿಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಹಾಗಾಗಿ ಈ ಒಂದು UDID ಕಾರ್ಡನ್ನು ಇವತ್ತು ಎಲ್ಲ ನುರಿತ ತಜ್ಞರು ಇಲ್ಲಿ ಬಂದಿದ್ದಾರೆ. ತಾವು ದಯಮಾಡಿ ಎಲ್ಲ ರಿಜಿಸ್ಟರ್ ಆಗಿ ಒನ್ ಬೈ ಒನ್ ಬೈ ಹೋಗಿ ಎಲ್ಲ ನೀವು ತಪಾಸಣೆ ಒಳಪಟ್ಟು ನೀವು UDID ಕಾರ್ಡನ್ನು ಅತಿ ಶೀಘ್ರದಲ್ಲಿ ನೀವು ಪಡ್ಕೊಂಡ್ರೆ ಸರ್ಕಾರದ ಸವಲತ್ತು ಏನೀಗ 4% ಏನು ಸರ್ಕಾರದ ಇದಿದೆ, ಅದರಲ್ಲಿ ಅವರಿಗೆ ತಿಂಗಳ ಮಾಸಾಶನ ಇರ್ಬೋದು, ಹೀಗೆ ಹಲವಾರು ಸ್ಕೀಮ್ಗಳಿಗೆ ಮತ್ತು ಪ್ರತಿಯೊಂದಕ್ಕೂ ಅದರದೇ ಆದಂಥ ಒಂದು ಸ್ಕೀಮ್ಸ್ ಇದೆ, ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಇದೆ. ಎಲ್ಲ ಒಂದು ಸ್ಕೀಮ್ಗೂ ನೀವು ಅಪ್ಲೈ ಮಾಡಬೇಕು ಅಂದರೆ.
ಮಕ್ಕಳನ್ನ ಕರ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ಇವತ್ತು ಇದ್ದು ತಪಾಸಣೆಯನ್ನು ಮಾಡಿಕೊಂಡು ಮಧ್ಯಾಹ್ನ ಎಲ್ಲರಿಗೂ ಕೂಡ ಒಂದು ಲಘು ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿಸಿದ್ದೀವಿ. ಸೊ ಅದನ್ನು ಕೂಡ ಎಲ್ಲ ಮಕ್ಕಳು ಮತ್ತು ಪೋಷಕರು ಮಾಡಿದ್ವಿ. ಪಡ್ಕೊಂಡು ನಿಧಾನವಾಗಿ ಡಾಕ್ಟರ್ ಏನು ಹೇಳ್ತಾರೆ ಅದನ್ನೆಲ್ಲನೂ ಕೂಡ ಸಲಹೆಗಳನ್ನು ಪಡ್ಕೊಂಡು ಮಾಡಿ ಅಂತ ಹೇಳ್ತಾ, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೇನೆ ಎಲ್ಲರಿಗೂ ಕೂಡ ತಪಾಸಣೆಯನ್ನು ಮಕ್ಕಳಿಗೆ ಮಾಡಿಸಿ ಅಂತ ಹೇಳ್ತಾ ನನ್ನ ಮಾತು.